ತಾವೇನು ನೋಡ್ತಾ ಇದ್ದೀರಾ, ನಾನು ಆಲ್ರೆಡಿ ಈಗ ಹೊಳೆ ನರಸೀಪುರದಲ್ಲಿದ್ದೀನಿ. ನಾನೊಂದು ಹೊಳೆ ನರಸೀಪುರದಿಂದ ಮಾದಾಪುರಕ್ಕೂ ಅಂತ ಒಂದು ಗ್ರಾಮಕ್ಕೆ ಹೋಗಬೇಕು. ಹಾಗಾಗಿ ತಾವೇನು ಇದನ್ನ ಯಾಕೆ ಇಲ್ಲಿ ಒಂದು ಸುದ್ದಿ ಮಾಡ್ತಾ ಇದ್ದೀನಿ ಅಂದರೆ, ಇದು ಹೊಳೆ ನರಸೀಪುರ ಬಂದು ಇಡೀ ರಾಜ್ಯದಲ್ಲೇ ಪ್ರಚಾರಕ್ಕೆ ಬಂತು. ಏನಕ್ಕೆ ಅಂತ ತಮಗೆಲ್ಲ ಗೊತ್ತಿದೆ. ಇಡೀ ದೇಶನೇ ಕೂಡ ಹೊಳೆ ನರಸೀಪುರ ಕಡೆ ನೋಡುವಂಥ ಒಂದು ಪ್ರಮೇಯ ಆಯಿತು. ಹಾಗೇನೆ ಇಲ್ಲೇನು ನೋಡ್ತಾ ಇದ್ರೆ Hole Narasipura bus stand, government bus stand ಏನಿದೆ ಇಲ್ಲಿ, ಆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಲ್ಲಿ ಮುಖ್ಯವಾಗಿ ಯಾಕೆ ಇದನ್ನು ಸುದ್ದಿ ಮಾಡ್ತಾ ಇದ್ದೀನಿ ಅಂದರೆ, ನೋಡಿ ಇಲ್ಲಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಪ್ರತಿಯೊಂದು ಬಸ್ ಸ್ಟ್ಯಾಂಡ್ಗೆ ಹೋದಾಗ ಕೂಡ LEDಗಳನ್ನ ಹಾಕಿರ್ತಾರೆ ಅಂತ. ತಾವೇ ನೋಡ್ತಾ ಇದ್ದೀರಾ ನೋಡಿ, ಇಲ್ಲಿ LED ಹಾಕಿದ್ದಾರೆ. ಈ ಕೊನೆಗೊಂದು, ಮತ್ತೆ ಆ ಕಡೆ ಲಾಸ್ಟ್ ಒಂದು ನೋಡಿ ಅಲ್ಲೊಂದು ಹಾಕಿದ್ದಾರೆ ನೋಡಿ, ಎರಡು ಎರಡು ಆಯ್ತಾ, ಮಧ್ಯ ಒಂದು ಮೂರು ನೋಡಿ ಇಲ್ಲೊಂದು ಹಾಕಿದ್ದಾರೆ, ಮಧ್ಯ ಒಂದು ಮೂರು, ಒಂದು ಎರಡು ಮೂರು. ಈ ಬಸ್ ಸ್ಟ್ಯಾಂಡ್ ಬಂದು ಇಂಟರ್ ಸ್ಟೇಟ್ನ ಕನೆಕ್ಟ್ ಮಾಡುವಂಥ ಒಂದು ಬಸ್ ಸ್ಟ್ಯಾಂಡು. ಇಂಟರ್ ಸ್ಟೇಟು ಅಂದರೆ ತಮಗೆಲ್ಲ ಗೊತ್ತಿಲ್ಲ, ಇಂಟರ್ ಸ್ಟೇಟು ಮತ್ತು ಸ್ಟೇಟ್ ವೈಸಲ್ಲಿ ನ್ಯಾಷನಲ್ ಹೈವೇಗಳನ್ನ ಟಚ್ ಮಾಡುವಂಥ ಬಸ್ಗಳು ಕೂಡ ಬರ್ತವೆ ಇಲ್ಲಿ. ಹಾಗಾಗಿ ಇಲ್ಲಿ ಪ್ಲಾಟ್ಫಾರ್ಮಲ್ಲಿ ಬರೀ ಮೂರೇ ಇರೋದು, ಏನು LED ಏನು ವೇಳಾಪಟ್ಟಿಗಳಿರುತ್ತೆ, ಮೂರೇ ಇರೋದು. ಜೊತೆಗೆ ಇಲ್ಲಿ ಟೆಂಡರ್ ಆಗಿರೋದು ಮೂರಲ್ಲ. ನಿಮ್ಮ ಈ ಸಂಬಂಧಪಟ್ಟಂಥ ಹೊಳೆನರಸೀಪುರ, ಹಾಸನ ಜಿಲ್ಲೆ ಹೊಳೆನರಸೀಪುರ ಸಂಬಂಧಪಟ್ಟಂಥ ಯಾರೆಲ್ಲ RTA ಕಾರ್ಯಕರ್ತಿರೋ ದಯವಿಟ್ಟು KSRTCಗೆ ನೀವು ಒಂದು ಅರ್ಜಿ ಹಾಕಿ, RTA ಕೇಳಿ. ಮೂರೇ ಮಾತ್ರ LED ನೋಡಿ, ಯಾವ ಬಸ್ ಎಲ್ಲೋಗುತ್ತೆ ಅಂತ ಕೂಡ ಗೊತ್ತಾಗಲ್ಲ. ಇಂಟರ್ ಸ್ಟೇಟ್ ಕನೆಕ್ಟ್ ಮಾಡುವಂಥದ್ದು ತಾವು ನೋಡ್ತಾ ಇದ್ದೀರಾ. ಆಮೇಲೆ ಇಲ್ಲಿ ಗ್ರಾಮಾಂತರ ಬಸ್ಗಳ ಬಗ್ಗೆ ಹೇಳಂಗಿಲ್ಲ, ತಾವೇನು ನೋಡ್ತಾ ಇದ್ದೀರಾ, ಗ್ರಾಮಾಂತರ ಬಸ್ಗಳ ಬಗ್ಗೆ ಹೇಳಕ್ಕೆ ಚಾನ್ಸೇ ಇಲ್ಲ. ಮತ್ತೆ ಕುಡಿಯೋ ನೀರಿನ ವ್ಯವಸ್ಥೆ, ಅಮ್ಮ ಇಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಇದೆಯಾ? ಗೊತ್ತೇ ಇಲ್ಲ. ಆಯ್ತಾ, ಏನು ಇಲ್ಲೇ ಓಡಾಡ್ತೀರಾ? ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಎಲ್ಲ ಬಾಟ್ಲಿ ನೀರು ತಗೊಂಡು ಕಾಸು ಕೊಟ್ಟು ಕುಡಿಬೇಕು. ಓಕೆ ನೋಡಿ, ಮೂಲಭೂತ ಸೌಕರ್ಯಗಳು ಕೂಡ ಕೊರತೆ ಇದೆ. ಜೊತೆಗೆ ಮೇಜರ್ ಆಗಿ ಸುದ್ದಿ ಮಾಡ್ತಾರೆ ಅಂದ್ರೆ ನೋಡಿ, ಯಾವ ಒಂದು ಟೆಂಡರ್ ತಗೊಂಡಿರ್ತಾನೆ KSRTC bus ಸ್ಟ್ಯಾಂಡ್ಗಳಲ್ಲಿ LED ಹಾಕೋದಕ್ಕೆ ಟೆಂಡರ್ ತಗೊಂಡಿರ್ತಾರೆ. ನಿಮಗೆ ಬಂದೂರಿನಲ್ಲೂ ಕೂಡ ನಿಮ್ಗೆ ತೋರಿಸಿದೆ, ಅಲ್ಲಿರೋ ಒಂದೇ ಒಂದು LED. But ಇದು ಇಷ್ಟು ದೊಡ್ಡ ಹೊಳೆನರಸೀಪುರ ತಾಲೂಕಿಗೆ KSRT bus ಸ್ಟ್ಯಾಂಡಲ್ಲಿ ಬರೀ ಮೂರೇ LED ಹಾಕಿರೋದು. ನಮ್ಮ ಪುಣ್ಯಕ್ಕೆ ನಮ್ಮೂರಲ್ಲಿ ಒಂದಾರ ಹಾಕೋರೆ. ಹಾಗಾಗಿ ತಾವೇನು ನೋಡ್ತಾ ಇದ್ದೀರಾ, ನಾನು ಮುಖ್ಯವಾಗಿ ಸುದ್ದಿ ಮಾಡ್ತಾ ಇರೋದೇನು ಅಂದರೆ ನೋಡಿ, ಪ್ರತಿಯೊಂದು ಪ್ಲಾಟ್ಫಾರ್ಮಲ್ಲೂ ಕೂಡ ಒಂದೊಂದು LED ಇರಬೇಕು, ಅದು ನಿಯಮಾವಳಿ ಪ್ರಕಾರ ಇರುವಂಥದ್ದು. ಹಾಗಾಗಿ ಮತ್ತೆ ಇಲ್ಲಿ ಗ್ರಾಮಾಂತರ ಬಸ್ಗಳನ್ನ ಏನಾಗುತ್ತೆ LED ಹಾಕಿಲ್ಲ ಅಂತಂದ್ರೆ ಏನು ನೀವು ಅನ್ಸ್ಬೋದು. ನೋಡಿ ಏನಾಗುತ್ತೆ ಅಂತ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಎಸ್, LED ನಿಮ್ಗೆ ಏನಾರ ಇಲ್ಲಿ LED ಏನೋ ನಿಮಗೆ ಡಿಸ್ಪ್ಲೇ ಇಲ್ಲ ಅಂತಂದರೆ, ಪ್ರತಿಯೊಂದು ಪ್ಲಾಟ್ಫಾರ್ಮಲ್ಲೂ ಕೂಡ ಒಂದೊಂದು LED ಇಲ್ಲ ಅಂತಂದರೆ ಪ್ರತಿಯೊಬ್ಬರು ಕೂಡ ಹೋಗಿ TC ಕೇಳಬೇಕು, ಅಥವಾ ನಾಗರಿಕರನ್ನ ಯಾರನ್ನ ಬುದ್ಧಿವಂತನ ಕೇಳುವಂಥದ್ದು, ಇದೆಲ್ಲ ಹೋಗುತ್ತೆ ಇದೆಲ್ಲ ಹೋಗುತ್ತೆ, ಈ ಭಿಕ್ಷುಕರು ಭಿಕ್ಷೆ ಬೇಡಲ್ವಾ, ಆ ಮಟ್ಟಕ್ಕೆ ಇದು ಎಲ್ಲ ಹೋಗುತ್ತೆ ಬಸ್ಸು. ಈಗ ನಾನೇ ಅದೇ ಥರ ನನ್ನ ಪರಿಸ್ಥಿತಿ ಆಯಿತು. ಬಂದಿದ ತಕ್ಷಣ ಟ್ರೈನ್ ಇಳಿದು ಬಂದಿದ ತಕ್ಷಣ ನಾನು ಇಲ್ಲೊಂದು ಗ್ರಾಮಾಂತರ ಇದು ಕೂಡ ಹೋಗ್ಬೇಕಾಯ್ತು ಬಸ್ಗೆ. ಹಾಗಾಗಿ ಇಲ್ಲಿ ಎಲ್ಲರೂ ಕೇಳಬೇಕು, ಅಥವಾ ಈ ಪಾಪ ಈ ಶಾಲಾ ಮಕ್ಕಳಿದ್ರು ಅವ್ರು ಕೇಳಿದೆ ನಾನು, ಎಲ್ಲಿ ಹೋಗುತ್ತೆ, ಯಾವ ಕಡೆ ಹೋಗುತ್ತೆ, ಹೆಂಗೆ ಹೋಗ್ಬೇಕು ಅಂತ. ಅದೇ LED display ಇದ್ರೆ ಪ್ರತಿಯೊಂದು ಪ್ಲಾಟ್ಫಾರ್ಮ್ ಕೂಡ LED display ಹಾಕ್ಬೇಕಿದು. ಇದು ಸರ್ಕಾರದ ನಿಯಮಾವಳಿ ಇದೆ. ಮತ್ತೆ ದೊಡ್ಡ ದೊಡ್ಡ ಜನಪ್ರತಿನಿಧಿಗಳು, MPಗಳೆಲ್ಲ ಇರೋಂಥ ಕ್ಷೇತ್ರ ಇದು. ಹಾಗೆ ಹಾಸನ ಜಿಲ್ಲೆ ಇಡೀ ದೇಶ ನೋಡಿದಂಥ ಹೊಳೆ ನರಸೀಪುರ, ಹಾಗೇನೆ ಇಡೀ ರಾಜ್ಯ ನೋಡಿದಂಥ ಹೊಳೆ ನರಸೀಪುರ ಏನಕ್ಕೆ ಅಂತ ಕೂಡ ತಮ್ಗೆ ಗೊತ್ತಿದೆ, ಅದನ್ನು ವಿಶ್ಲೇಷಣೆ ಮಾಡಬೇಕಿಲ್ಲ. ಬಟ್ ನಾನು ಕೇಳ್ತಾ ಇರೋದು ಇಷ್ಟೇ, ಇಡೀ KSRTC all over Karnataka KSRTC bus ಸ್ಟ್ಯಾಂಡ್ನಲ್ಲಿ ಬರೀ ಕೇವಲ LEDಗಳು ನಾಮಕಾವಸ್ಥೆಗೆ ಮಾತ್ರ ಇರುವಂಥದ್ದು. ಒಂದೊಂದು ಪ್ಲಾಟ್ಫಾರ್ಮ್ ಕೂಡ ಇಲ್ಲ LEDಗಳು, ನೆಟ್ಟಿಗೆ ಬೋರ್ಡೇ ಇಲ್ಲ ಇಲ್ಲಿ. ಈಗ ನಾನಿರೋ ಒಂದು ಜಾಗದಲ್ಲಿ ತಾವು ನಿಮ್ಗೆ ತೋರಿಸ್ತೀನಿ. ನಾನಿರೋದು ಇಲ್ಲಿಂದ 15 ಕಿಲೋಮೀಟರ್ ಹೋಗ್ಬೇಕು, ಮಾದಾಪುರ ಗ್ರಾಮ ಅಂತ 15 ಕಿಲೋಮೀಟರ್ ಹೋಗ್ಬೇಕು. 15 ಕಿಲೋಮೀಟರ್ ಹೋಗೋದಕ್ಕೆ ಇಲ್ಲಿ ನೋಡಿ, ಇಲ್ಲಿ ಮಾದಾಪುರ ಅಂತ ಒಂದು ಕಡೆನೂ ಕೂಡ ಡಿಸ್ಪ್ಲೇ ಇಲ್ಲ. ಅನಾಗರಿಕರು ಹೆಂಗ್ ಬರ್ತಾರೆ ಪಾಪ, ಓದ್ದೇ ಇರೋ ರೈತರ ಹೆಣ್ಮಕ್ಳು ಹೆಂಗ್ ಬರ್ತಾರೆ? ಒಂದ್ ನೋಡಿ, ತಾವು ನೋಡ್ತಾ ಇದ್ದೀರಾ, ಬೇಕಾದ್ರೆ ನಿಮ್ಗೆ ಅದನ್ನು ತೋರಿಸ್ತೀನಿ ನಿಮ್ಗೆ ಬೋರ್ಡಲ್ಲಿ. ಎಲ್ಲೂ ಕೂಡ ಇಂಥ ಗ್ರಾಮಕ್ಕೆ ಅಂತ ಇಲ್ಲ, ಮೆನ್ಷನೇ ಇಲ್ಲ. ಅಡ್ವರ್ಟೈಸ್ಮೆಂಟ್ಗಳು ಮಾತ್ರ ಸಿಕ್ಕಾಪಟ್ಟೆ ಹಾಕೊಂಡವ್ರೆ, ಅಡ್ವರ್ಟೈಸ್ಮೆಂಟ್ ಹೇಳೋರಿಲ್ಲ ಕೇಳೋರಿಲ್ಲ. ಹಾಗಾಗಿ ತಾವೇನ್ ನೋಡ್ತೀರಾ, ಗ್ರಾಮಾಂತರ ಬಸ್ಗಳಿಗೆ ತೊಂದರೆ ಜೊತೆಗೆ ಎಲ್ಲಿ ಹೋಗುತ್ತೆ ಅಂತ ಕೂಡ ಮೆನ್ಷನ್ ಇಲ್ಲ. ತಾವು ನೋಡ್ತಾ ಇದ್ದೀರಾ, ನಿಮ್ಗೆ ಹಾಗೆ ತೋರಿಸಿ ನೋಡಿ. ನೋಡಿ ಇಲ್ಲೊಂದಿದೆ ನೋಡಿ, ಇಲ್ಲಿದೆಯಾ ಇದೆ ಇಲ್ಲಿ ನೋಡಿ. ಇದು ಪ್ಲಾಟ್ಫಾರ್ಮು 2, ಪ್ಲಾಟ್ಫಾರ್ಮು 3. ಅವ್ನು ಯಾವನೋ ಜ್ಯೋತಿಷಿ ಕೊಟ್ಟ ಅಂದ್ಬಿಟ್ಟು ಆಯ್ತಾ ಅದನ್ನ ಹಾಕ್ಬಿಟ್ಟವ್ರೆ. ಮತ್ತೆ ಇದು ಸರ್ಕಾರದಿಂದ ಹಾಕಿರುವಂಥದ್ದು, KSRT department ಇಂದ ಹಾಕಿರುವಂಥದ್ದು. ಇಲ್ಲಿ ಮಾದಾಪುರ ಬಸ್ ಬರುತ್ತೆ, 5:30ಗೆ ಬರುತ್ತೆ ಇಲ್ಲಿಗೆ. ನೋಡಿ, ಮಾದಾಪುರ ಬಸ್ದು ಮೆನ್ಷನೇ ಇಲ್ಲ ಇಲ್ಲಿ. ತಾವೇ ನೋಡ್ತಾ ಇದ್ದೀರಾ, ಮಾದಾಪುರ ಬಸ್ ಇರುವಂತ ಪ್ಲಾಟ್ಫಾರ್ಮ್ ಇದು. ಇಲ್ಲಿ 2 ಅಂತಿದೆ, ಅಲ್ಲಿ 4 ಅಂತಿದೆ. ಆಯ್ತಾ, ಜನ ಕನ್ಫ್ಯೂಸ್ ಮಾಡ್ಕೊಬೇಕು. ಜೊತೆಗೆ ಡಿಸ್ಪ್ಲೇನೇ ಇಲ್ಲ ಇಲ್ಲಿ. ಇಲ್ಲಿ ಕೇಳೋಣ ಎಲ್ಲಿಗೂ. ಅಮ್ಮ, ಇದು ಮಾದಾಪುರ ಬಸ್ ಎಷ್ಟು ಗಂಟೆ ಬರುತ್ತೆ? 5:30ಗೆ. ಅಲ್ಲಿ ಬೋರ್ಡಲ್ಲಿ ಇಲ್ವೇ ಇಲ್ಲಲ್ಲ, ಮಾದಾಪುರಕ್ಕೆ ಅಂತ ಬೋರ್ಡಲ್ಲಿ ಇಲ್ವೇ ಇಲ್ಲ. ಇಲ್ಲಿಗೆ ಬರುತ್ತೆ ಮಾತ್ರ, ಇದೇ ಪ್ಲಾಟ್ಫಾರ್ಮ್ ಬರುತ್ತೆ. ನೋಡಿ, ಇದು 2 ಅಥವಾ 4, ಜನ ಕನ್ಫ್ಯೂಸು. ಮತ್ತೆ ಏನು ಇಲ್ಲಿ ಏನ್ ನಾವು ನೋಡ್ತಾ ಇದ್ದೀವಿ, ಬಹಳ ಬೇಜಾರಾಗೋ ಸಂಗತಿ. ಜೊತೆಗೇನು ಅಂತಂದ್ರೆ, ಇದು ಸ್ಟೇಟ್ ಹೈವೇ ಮತ್ತೆ ಡಿಸ್ಟ್ರಿಕ್ಟ್ ಹೈವೇಗಳನ್ನ ಕನೆಕ್ಟ್ ಮಾಡುವಂತ ಒಂದು ಸೆಂಟರ್ ಆಫ್ the ಇರುವಂತ KSRTC bus stand Hole Narasipura. ನೋಡಿ, ಇವತ್ತು ಜನ ಬೀದಿಲಿ ನಿಂತಿರ್ತಾರೆ. ಅಲ್ಲ, ಅದು ಹೇಳೋದ್ರತೆ ನೋಡಿ, ಅಲ್ಲೇ ನಿಂತಿರ್ತಾರೆ, ಆ ಥರ ನಿಂತಿರ್ತಾರೆ ಬಸ್ ಸ್ಟ್ಯಾಂಡಲ್ಲಿ. ಮತ್ತೆ ಇಲ್ಲಿ ಯಾವುದೇ ರೀತಿಯಾದಂಥ ನಿಯಮಾವಳಿಗಳಿಲ್ಲ. ಯಾವ ಗಾಡಿಗಳು ಬೇಕಾದ್ರೂ ಬರ್ಬೋದು, ಆಟೋಗಳು ಬೇಕಾದ್ರೂ ಬರ್ಬೋದು. ಆಯ್ತಾ, ಇದು ತಾಲೂಕಿನ ಇರುವಂತ ಒಂದು ಸ್ಥಿತಿ, ಹೊಳೆ ನರಸೀಪುರ ತಾಲೂಕಿನ. ಇಂಥ ಮಕ್ಕಳು ಸಡನ್ ಆಗಿ ಏನೋ ಬಂತು ಅಂದ್ರೆ ಸ್ಕೂಟರ್ ಗಾಡಿಲೋ, ಆಯ್ತಾ, ಯಾವ ಬಸ್ ಬೇಕಾದ್ರೆ ಡಿಕ್ಕಿ ಆಗ್ಬೋದು, ಹೇಳಕ್ಕಾಗಲ್ಲ. ನಾನು ಮುಖ್ಯವಾಗಿ ಕೇಳ್ತಾ ಇರೋದು, ಅಡ್ವರ್ಟೈಸ್ಮೆಂಟ್ಗಳನ್ನ ಸಿಕ್ಕಾಪಟ್ಟೆ ಹಾಕೊಂಡಿದ್ರ, ಎಲ್ಲಿ LED ಎಲ್ಲೋಯ್ತು ನೋಡಿ. LED ಇರೋದು ಮೂರೇ ಮೂರು. ಇಡೀ ಇಷ್ಟು ದೊಡ್ಡ ಬಸ್ ಸ್ಟ್ಯಾಂಡ್ಗೆ LED ಒಂದು ಮೂರೇ ಮೂರಿದೆ. ನಿಮ್ಗೆ ನೋಡಿ ಮತ್ತೆ ತೋರಿಸ್ತೀನಿ. ನಾನು ಸುದ್ದಿ ಮಾಡ್ತಾ ಇರೋದು ಇದೇ ವಿಚಾರಕ್ಕೆ. ಟೆಂಡರ್ ತಗೊಂಡ್ರು ತಿನ್ಕೊಂಡ್ಬಿಟ್ಟಿರ್ಬೇಕು ಮೋಸ್ಟ್ಲಿ.
ಯಾರು ಕೇಳಲ್ಲ ರೀ. ಒಂದ್ ಕಡೆ ಆಡಳಿತ ಪಕ್ಷ ಕೇಳೋದೇ ಇಲ್ಲ, ಜೊತೆಗೆ ವಿರೋಧ ಪಕ್ಷದವರಂತೂ ಕೇಳೋದೇ ಇಲ್ಲ, ಸಂಘಟನೆಯವರಂತೂ ಕೇಳೋದೇ ಇಲ್ಲ. ಅವ್ರಿಗೇನು ಗೊತ್ತೇ ಇಲ್ವಲ್ಲ ಕೇಳಕ್ಕೆ. ಕೆಲವೊಂದು ಸಂಘಟನೆಗಳು ಏನು ಕೇಳಲ್ಲ. ಹಾಗಾಗಿ ಇಲ್ಲಿ ಇಷ್ಟು ಪ್ರತಿಯೊಂದು ಇದಕ್ಕೂ ಕೂಡ ಡಿಸ್ಪ್ಲೇ ಇರಬೇಕು. ಅದು ಸರ್ಕಾರದ ನಿಯಮಾವಳಿ ಇರುವಂಥದ್ದು. ಅದು ಎಲ್ಲ ನಮ್ಮ ತೆರಿಗೆ ದುಡ್ಡಲ್ಲಿ ಹಾಕುವಂಥದ್ದು. ಹಾಗಾಗಿ ನಾಮಕಾವಸ್ಥೆಗೆ ಅದೇನು ಕಾಣೋದು ಇಲ್ಲ. ಅವ್ರು ಹಾಕಿರೋದು ಯಾವ ಬೋರ್ಡು ಯಾವ ಇದು ಕೂಡ ಕಾಣಲ್ಲ. ಯಾವ ಬಸ್ ಎಷ್ಟು ಗಂಟೆಗೆ ಬರುತ್ತೆ ಅಂತ, ಅದು ಯಾವ ಏರಿಯಾದು ಅಂತಲೂ ಕೂಡ ಗೊತ್ತಾಗಲ್ಲ. ಆ ಮಟ್ಟಕ್ಕೆ ಇರುವಂಥ ಒಂದು KSRTC bus stop, bus stand. ಇದು ತಾಲೂಕು ಹೆಡ್ ಕ್ವಾರ್ಟರ್, ಹಾಗೆಯೇ ಹಾಸನ ಜಿಲ್ಲೆಯ ಬಹಳ ಪ್ರಮುಖವಾದಂಥ ನಿರ್ಣಾಯಕ, ರಾಜಕೀಯ ನಿರ್ಣಾಯಕ ಇರುವಂಥ ಒಂದು ಹೊಳೆ ನರಸೀಪುರ ಪ್ಲೇಸ್ ಇದು. ತಾವು ನೋಡ್ತಾ ಇದ್ದೀರಾ ನೋಡಿ, ಎಲ್ಲಿ ಹೋಗ್ಬೇಕು ಕೇಳ್ಬೇಕು ಪ್ರತಿದಿನ. ಭಿಕ್ಷುಕರು ಕೇಳೋದಂಗೆ ಕೇಳಬೇಕು, ಅಣ್ಣ ಇದೆಲ್ಲ ಹೋಗುತ್ತೆ, ಅಣ್ಣ ಇಲ್ಲಿ ಎಲ್ಲ ಹೋಗುತ್ತೆ, ಅಣ್ಣ ಯಾವಾಗ ಬರುತ್ತೆ, ಎಷ್ಟು ಗಂಟೆಗೆ ಬರುತ್ತೆ, ಎಷ್ಟು ಗಂಟೆಗೆ ಹೋಗುತ್ತೆ, ಈ ತರ TCಗಳನ್ನ ಕೇಳಬೇಕು. ಇಲ್ಲಾಂದ್ರೆ ಸಾರ್ವಜನಿಕರನ್ನ, ಇಲ್ಲ ಓದಿರೋಂಥ ಶಾಲಾ ಮಕ್ಕಳನ್ನ ಕೇಳಬೇಕು ಆ ರೂಟ್ಗೆ ಎಲ್ಲಿ ಹೋಗುತ್ತೆ ಅಂತ. ಇದು ಕತೆ, ಇಡೀ ರಾಜ್ಯದ ಕತೆ ಆಗಿರೋದು. ಯಾವನ್ ಯಾವನ್ LED tender ತಗೊಂಡವನೆ ಎಲ್ಲ ತಿನ್ಕೊಂಬಿಟ್ಟವನೆ. ದಯವಿಟ್ಟು RTA ಕಾರ್ಯಕರ್ತರು ನಿಮ್ಗೆ ಇದನ್ನ ವಿಡಿಯೋ ಕಳಿಸ್ಕೊಡ್ತೀನಿ. KSRTC RTA ಕಾರ್ಯಕರ್ತರು KSRTCಗೆ LED ಸಂಬಂಧಪಟ್ಟಂಗೆ RTA ಕೇಳಿ, RTAನಲ್ಲಿ ಕೇಳಿ ಎಲ್ಲ ಕಡೆನೂ, not only Narasipura, Hole Narasipura. ಹಾಗಾಗಿ ತಾವೇನು ನೋಡ್ತಾ ಇದ್ದೀರಾ ನೋಡಿ, ಇದು ನಾನು ಹೋಗ್ಬೇಕಾದಂತ ಮಾದಾಪುರ ಅನ್ನೋ ಗ್ರಾಮದ ಹೆಸರೇ ಇಲ್ಲ ಅಲ್ಲಿ. ಇಲ್ಲಿ ಬರುತ್ತೆ, ಅವ್ರು ಹೇಳ್ತಾರೆ TC sir 4ನೇ ಪ್ಲಾಟ್ಫಾರ್ಮ್ಗೆ ಹೋಗಿ ಸರ್ ಅಂತ. 4ನೇ ಪ್ಲಾಟ್ಫಾರ್ಮು ಇರೋದು ಲೆಕ್ಕಾಚಾರವಾಗಿ ನೋಡಿ, ಇಲ್ಲಿ 4ನೇ ಪ್ಲಾಟ್ಫಾರ್ಮ್ ಇರೋದು ಅಲ್ಲಿ ಮುಚ್ಚಬಿಟ್ಟವ್ರೆ 4ನೇ ಪ್ಲಾಟ್ಫಾರ್ಮ್ ಅಂತ. ಇದು 2 ನೋಡಿ, ಇದು 2, ಇದು 3, ಅಲ್ಲಿ ಮುಂದೆ ಇರೋದು 4. ಯಾವನ ಜ್ಯೋತಿಷಿ ಕಾಸು ಕೊಟ್ಟ ಅಂದ್ಬಿಟ್ಟು ಅವನದೊಂದು ಲೈಟಿಂಗ್ ಬೋರ್ಡು. ಯಾವ ಹೊಣೆ ಬರ್ರಿ KSRTCಗೆ? ಉಗಿಯಲ್ವೇನ್ರಿ ಜನ ನಿಮಗೆ ಕ್ಯಾಕರ್ಸಿ ಮೊಕ್ಕೆ? ರಾಮಲಿಂಗಾರೆಡ್ಡಿ ಅವರೇ ನೋಡಿ, ಇದು ನಿಮ್ಮ ಇರೋಂಥ ವ್ಯವಸ್ಥೆ ಏನಿದೆ ಅಂತ ರಾಮಲಿಂಗಾರೆಡ್ಡಿ ಅವರೇ ನೀವು ಅರ್ಥ ಮಾಡ್ಕೊಬೇಕು. ನೀವು ಕೊಟ್ಟಂತ KSRTC tender ಏನಾಗಿದೆ ಅಂತಂದ್ರೆ, ಇಡೀ ಹೊಳೆ ನರಸೀಪುರ ಇಂಟರ್ ಸ್ಟೇಟ್, ಇದು ಇಂಟರ್ ಸ್ಟೇಟ್ ಕನೆಕ್ಟ್ ಮಾಡುತ್ತೆ, ಮತ್ತೆ ಸ್ಟೇಟ್ ಹೈವೇಗಳನ್ನ ಕನೆಕ್ಟ್ ಮಾಡುವಂಥ ಬಸ್ಗಳು ಬರುವಂಥ ವ್ಯವಸ್ಥೆ ಇರುವಂಥದ್ದು. ಕೇವಲ 2-3 LED ಇರೋದು. ಹಾಗಾಗಿ RTR ಕಾರ್ಯಕರ್ತರು ಯಾರಿದ್ದೀರಾ, ದಯವಿಟ್ಟು ಅದನ್ನ ತಾವು RTನಲ್ಲಿ ಕೇಳಿ, RTನಲ್ಲಿ ಕೇಳಿ. ಮತ್ತೆ ಈ ಒಂದು ವಿಚಾರ ಇಷ್ಟು. ಆಮೇಲೆ ಕುಡಿಯೋ ನೀರಿನ ವ್ಯವಸ್ಥೆ, ಕೇಳೋಣ ಅವ್ರ ಹತ್ರ. ಮಕ್ಕಳ ಕುಡಿಯೋ ನೀರಿನ ವ್ಯವಸ್ಥೆ ಇದೆಯಮ್ಮ?
ಇಲ್ಲ.
ನೀರಿನ ವ್ಯವಸ್ಥೆ ಏನಿಲ್ಲ. ಎಲ್ಲಿ ನೀರು ಎಲ್ಲಿ ಕುಡಿತೀರಾ ಮತ್ತೆ ತಾವು?
ನೀರ್ ನಾವು ಬಾಟ್ಲಿ.
ಎಲ್ಲ ಸ್ಕೂಲಿಂದ ಮನೆಯಿಂದ ತಂದ್ಬಿಡ್ತೀರಾ ಕಾಲೇಜ್ಗೆ ಹೋಗ್ಬೇಕಾದ್ರೆ? ನೋಡಿ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಎಲ್ಲ ಬಾಟ್ಲು ನೀರು ಕುಡಿಬೇಕು.
ವಾಟರ್ ಇಲ್ಲ ಅಂದ್ರೆ ವಾಟರ್, ಇಲ್ಲ ಅಂದ್ರೆ ವಾಟರ್, ಇಲ್ಲ.
ಬಾಟ್ಲು ಇಲ್ಲ ಅಂದ್ರೆ ಬಾಟ್ಲು. ಇಲ್ಲೆಲ್ಲೂ ನೀರಿನ ವ್ಯವಸ್ಥೆ ಇಲ್ಲ ಕುಡಿಯೋದಕ್ಕೆ. ಓಕೆ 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 ಹಾಂ ಹಾಂ ಇನ್ನೇನು ಸಮಸ್ಯೆ ಇದೆ ಸರ್ ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ, KSRTC bus ಸ್ಟ್ಯಾಂಡಲ್ಲಿ?
ಏನಮ್ಮ?
ಬಸ್ಸಿಂದ ಸಮಸ್ಯೆ ಸರ್ ಅದು.
ಬಸ್ಸಿಂದ ಸಮಸ್ಯೆ. ಹಾಂ, ನೋಡಿ, ಬಸ್ಸಿಂದ ಸಮಸ್ಯೆ ಅಂತೆ. ಅಲ್ಲ, ಇಡೀ
ಚಂದ್ರ
ಕಾಲೇಜ್ ಬಿಟ್ರೆ ಸರ್ ನಮಗೆ 5:30 ತನಕ.
ಹಾಂ, ಈಗ ನೀವು 3:30ಗೆ ಬಂದ್ರಮ್ಮ? ಓಕೆ, ಕಾಲೇಜ್ ಬಿಟ್ಟು ಮತ್ತೆ ನೀವು 5:30ಗೆ ಬಸ್ ಬರುತ್ತೆ ಮಾದಾಪುರ ಕಡೆಗೆ
ಚಂದ್ರಬಣ್ಣ ಗಾಡಿ ಅಷ್ಟೇ ಎಲ್ಲ ಸರ್.
5:30, 5:45.
ಇಷ್ಟು ಬಂದಂಗೆ. ಹ್ಞೂ ಹ್ಞೂ ಓಕೆ ಓಕೆ.
ಚಂದ್ರಬಣ್ಣ ಗಾಡಿ ಇಲ್ಲ ಸರ್, ಎಲ್ಲ ಸರ್ ಎಕ್ಸ್ಪ್ರೆಸ್
ಚನ್ನರಾಯಪಟ್ಟಣ ಸೆಟ್ಲು ಇಲ್ಲ.
ಹಾಂ ಹಾಂ, ನೀವು ಎಲ್ಲಿಗೆ ಹೋಗ್ಬೇಕಮ್ಮ?
ಚಂದ್ರಬಣ್ಣ ಎಲ್ಲ
ಚಕ್ಕಳ್ಳಿ.
ಅಂದರೆ ಯಾವ ಕಡೆಗೆ,
ಮೂಡ್ಲಿಪೆ ಪಕ್ಕ.
ಯಾವ ರೂಟ್ ಬರ್ತದೆ?
ಚಂದ್ರಬಣ್ಣ ಅಷ್ಟೇ.
ಕೆ ಆರ್ ಪೇಟೆ ಕಡೆಗ?
ಚನ್ನರಾಯಪಟ್ಟಣ ಕೆಆರ್ಪೇಟೆ, ಚನ್ನರಾಯಪಟ್ಟಣ ಕಡೆ.
ಅಲ್ಲ, ಚನ್ನಪಟ್ಟಣ ಚನ್ನಪಟ್ಟಣ.
ಹಾಂ ಹಾಂ, ಅಲ್ಲಿ ಬಸ್ ಇಲ್ಲ, ಸೆಟ್ಲ್ ಬಸ್ ಇಲ್ಲ.
ಇಲ್ಲ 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 ಸರ್,
ಮತ್ತೆ ಹೆಂಗೆ ಹೋಗ್ತೀರಾ?
ಕೆಆರ್ಪೇಟೆ ಬಸ್ ಬರುತ್ತೆ.
ಹಾಂ ಹಾಂ
ಜಕ್ಕೊಳ್ಳಿ ಲಾಸ್ಟು. ಜಕ್ಕೊಳ್ಳಿಂದ ಕಟ್ಕೊಂಡು ಸಿಂಗಾಪುರ ಹೋಗುತ್ತೆ.
ಹಾಂ ಹಾಂ. ಶಾಲಾ ವಿದ್ಯಾರ್ಥಿ ಓಡಾಡ್ತಾರೆ. ನಾನು ಹೇಳ್ದಲ್ಲ ಆಗ್ಲೇ, ಇಲ್ಲಿ ಭಿಕ್ಷುಕರಿಗಿಲ್ಲ, ಪ್ರತಿಯೊಬ್ಬರು ಕೂಡ ಸಾರ್ವಜನಿಕ ಭಿಕ್ಷುಕ ಆಗ್ಬಿಟ್ರೆ. ಯಾಕೆಂದ್ರೆ ಎಲ್ಲಿಗೆ ಹೋಗುತ್ತೆ ಇದು, ಯಾವಾಗ ಹೋಗುತ್ತೆ, ಯಾವಾಗ ಬರುತ್ತೆ? ಅಂದ್ರೆ ನಾಗರಿಕರಂತಂದು ಕೇಳ್ಬೋದು ಹೊರತು ಅನಾಗರಿಕರು ಪಾಪ ಓದದೇ ಇರೋವಂಥ ರೈತರ ಮಕ್ಕಳು, ಹೆಣ್ಮಕ್ಳಾಗ್ಲಿ ಗಂಡು ಮಕ್ಕಳಾಗ್ಲಿ, ವಯಸ್ಸಾದವರು ಗೊತ್ತೇ ಆಗಲ್ಲ. ಹುಚ್ಚು ಬಂದಂಗೆ ಒಂದು ಬಸ್ ಬಂತು ಅಂದ್ರೆ ಹುಚ್ಚು ಬಂದಂಗೆ ಓಡಬೇಕು. ಎಲ್ಲಿ ಹೋಗುತ್ತಿದ್ದು?
ಸ್ಟಾಪ್ ಕೊಡಲ್ಲ ಅವರು.
ಓಡಿದ್ರು
ಬಸ್ ಇರುತ್ತೆ,
ಕೊಡಲ್ಲ ಕೊಡಲ್ಲ
ಹಾಂ
ಸ್ಟಾಪ್ ಕೊಡಲ್ಲ. ಮೂಡ್ಲಿಪೆ ಕೇಳಿದ್ರೆ ಅವರು ಕೊಡಲ್ಲ.
ಸ್ಟಾಪ್ ಕೊಡಲ್ಲ.
ಇಲ್ಲ ಸರ್, ಇಲ್ಲ.
ಎಲ್ಲಿಗೆ ಸ್ಟಾಪ್ ಕೊಡಲ್ಲ?
ಮೂಡ್ಲಿಕ್ಕೂ ಕೊಡಲ್ಲ ಸರ್ ಜಾಸ್ತಿ ಎಲ್ಲ. ಬೆಂಗಳೂರು ಗಾಡಿ ಎಲ್ಲ, ಬೆಂಗಳೂರು ಗಾಡಿ ಮತ್ತೆ ಎಕ್ಸ್ಪ್ರೆಸ್ ಅಂತ ಸರ್, ಅದು ಕೊಡಲ್ಲ.
ಓಕೆ, ಸ್ಟಾಪ್ ಕೊಡಲ್ಲ.
ಸ್ಟಾಪ್ ಕೊಡಲ್ಲ ಸರ್.
ಹಾಂ ಹಾಂ, ಇರೋ ಸ್ಟಾಪ್ನು ಕೊಡಲ್ವಂತೆ, ಇಲ್ಲ ಅಂತಾರಂತೆ. ನೋಡಿ ರಾಮಲಿಂಗಾರೆಡ್ಡಿ ಅವರೇ, ಇದು ನೀವು ನಿಮ್ಮ ಕಂಟ್ರೋಲ್ ಆಫ್ the head. ಇದು ನೀವು ಇದನ್ನ ರೆಡಿ ಮಾಡಲಿಲ್ಲ ಅಂತಂದ್ರೆ ನೆಲ್ಲ ನೀವು ಬಿಟ್ಟಿ ಬಗ್ಗೆ ಕೊಟ್ಟರೆ ಅವ್ರಿಗೆ ಕೇಳಿದ್ರೆ ನೀವೇನಾರ ಬಿಟ್ಟಿ ಬಗ್ಗೆ ಕೇಳಿದ್ರ?
ಇಲ್ಲ ಸರ್, ಒಬ್ರು ಬಸ್ ಸ್ಟ್ಯಾಂಡ್
ಫ್ರೀ ಬಸ್ ಕೇಳಿದ್ರ? ಫ್ರೀ ಬಸ್ ಕೇಳಿದ್ರ?
ಅವ್ರಿಗೆ ಗೊತ್ತ, ಅವ್ರನ್ನ ಕೇಳಿ.
ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದ್ರ ಈ ಸರಿ? ದೇವಸ್ಥಾನ
ಎಲ್ಲೂ ಹೋಗಿಲ್ಲ ನಾವು ದೇವಸ್ಥಾನಕ್ಕೆ.
ಒಂದು ವರ್ಷದಿಂದ 2 ವರ್ಷದಿಂದ ಎಲ್ಲೂ ಹೋಗಿಲ್ವಾ? ಮತ್ತೆ ಫ್ರೀ ಬಸ್ ಬಿಟ್ಟವರಲ್ಲ, ಹೋಗ್ಬೋದಾಯ್ತಲ್ಲ
ಅದಕ್ಕೆ ಸಾವು ಪಾವು ನೆಂಟ್ರು ಮನೆಗೆ ಇಷ್ಟಿಷ್ಟು ಹೋಯ್ತಾ ಇರ್ತೀವಿ.
ಅಷ್ಟೇ. ಯಾವ ಊರಿಗೆ ಹೋಗ್ಬೇಕು ನೀವು?
ನಾವು ದೇವ್ರ ಶ್ರಾವಣೂರು.
ಸವಣೂರಿಗೆ. ಹಾಂ ಹಾಂ, ಹಿಂದೆ ಈ ಕಡೆ ಅಂದ್ರೆ ಬೀರೂರು ಅಂತ ಬರ್ತಿಲ್ಲೋ ಅದ್ರ ಪಕ್ಕ. ಹಾಗಾಗಿ ಇದು ಸಮಸ್ಯೆ ಆಗಿರುವಂಥದ್ದು ಇಡೀ ರಾಜ್ಯದ ಸಮಸ್ಯೆ. Not only Hole Narasipura ಅಲ್ಲ, ಇಡೀ ರಾಜ್ಯದ ಸಮಸ್ಯೆ ಏನು ಅಂತಂದ್ರೆ, ಒಂದು LED ಡಿಸ್ಪ್ಲೇಗಳು ಯಾರು ನೀವು ಟೆಂಡರ್ ತಗೊಂಡಿದ್ರೋ ಎಲ್ಲ ತಿನ್ಕೊಂಬಿಟ್ಟವ್ರೆ. RTA ಕಾರ್ಯಕರ್ತರು ದಯವಿಟ್ಟು ಆ ರಾಜ್ಯದ ಎಲ್ಲ KSRTC bus ಸ್ಟ್ಯಾಂಡ್ಗಳಲ್ಲಿ LEDಗಳ ಅವ್ಯವಹಾರ ಆಗಿದೆ ಅಂತ ನನ್ನ ಪ್ರಕಾರ ನಾನು ತಿಳ್ಕೊಂಡಿರೋದು. ಯಾಕಂದ್ರೆ ಪ್ರತಿಯೊಂದು ಪ್ಲಾಟ್ಫಾರ್ಮ್ ಕೂಡ ಬರ್ಬೋದು ನೋಡಿ, ಎಲ್ಲೇ ಈ ಕಡೆ ಮೂಲೆ ಬಿಟ್ರೆ ಮತ್ತೆ ಆ ಕಡೆ ಮೂಲೆ ಎರಡೇ, ಮಧ್ಯ ಒಂದು 3 LED ಇದೆ ಅಷ್ಟೇ. ಇಲ್ಲಿ 3 LED ಬಿಟ್ರೆ LED ಇಲ್ಲ ಇಲ್ಲಿ. ಪ್ರತಿಯೊಂದು ಪ್ಲಾಟ್ಫಾರ್ಮ್ ಕೂಡ LED ಹಾಕ್ಬೇಕು. ಯಾಕೆ ಅಂದ್ರೆ ಇದು ಇಂಟರ್ಸ್ಟೇಟ್ ಕನೆಕ್ಟ್ ಮಾಡುವಂಥದ್ದು. ಇಂಟರ್ಸ್ಟೇಟ್ ಕನೆಕ್ಟ್ ಮಾಡಿ ಸ್ಟೇಟ್ ಹೈವೇ ಕೂಡ ಬರುವಂಥ ಬಸ್ಗಳಿದೆ. ಹಾಗಾಗಿ ಪ್ರತಿಯೊಂದು ಕೂಡ ಯಾರನ್ನು ಹೊರಗಡೆಯಿಂದ ಬಂದಂಥವ್ರು, ಈಗ ಉದಾಹರಣೆ ನಾನೇ ಬಂದೆ, ಪಾಪ ಈ ಹೆಣ್ಮಕ್ಳು ಕೇಳಿದೆ ನಾನು ಇವ್ರನ್ನ, ಮಾದಾಪುರ ಬಸ್ ಎಲ್ಲಿ ಬರುತ್ತೆ, ಯಾವ ಪ್ಲಾಟ್ಫಾರ್ಮ್ ಬರುತ್ತೆ, ಹೆಚ್ಚು ನಾನೇ ಒಂದು ಕಾಲು ಗಂಟೆ ಸುತ್ತದೆ. TC ಹೇಳಿದ್ರು 4ನೇ ಪ್ಲಾಟ್ಫಾರ್ಮ್ಗೆ ಹೋಗಿ, 4ನೇ ಪ್ಲಾಟ್ಫಾರ್ಮ್ ಬಂದು ಅಲ್ಲಿದೆ, ಇಲ್ಲೊಂದು 4ನೇ ಪ್ಲಾಟ್ಫಾರ್ಮ್, ಎರಡೆರಡು ಪ್ಲಾಟ್ಫಾರ್ಮ್ ನಂಬರ್ಗಳು. ಯಾವನ್ ಯಾವನ್ ಕಾಸು ಕೊಡ್ತಾನೆ ಅವನ್ನೆಲ್ಲ ಅಡ್ವರ್ಟೈಸ್ಮೆಂಟ್ಗಳು. ಮಾನ ಮರ್ಯಾದಿಲ್ವಾ ನಿಮಗೆ? ಅಲ್ಲ, ನಿಮ್ಗೆ ಏನಾರ ಮಾನ ಮರ್ಯಾದಿದೇನ್ರಿ ನಿಮಗೆ KSRTCಗೆ?
ಅಲ್ಲ, ಇಲ್ಲಿ ನೋಡಿ, ಯಾವ LED tender ತಗೊಂಡವನೆ ಅವ್ನಿಗೆ ಉಗಿದು ಮೊಕ್ಕೆ. ಜನಪ್ರತಿನಿಧಿಗಳು ನೀವು, ಆಡಳಿತ ಪಕ್ಷದವರಾಗ್ಬೋದು, ನಿಮ್ಮ ಯೋಗ್ಯತೆಗೆ ವಿರೋಧ ಪಕ್ಷದವರಾಗಿರ್ಬೋದು, ಅಥವಾ ಒಂದಷ್ಟು ಕೆಲವು ಸಂಘಟನೆಗಳು ಒಳ್ಳೊಳ್ಳೆ ಕೆಲಸ ಮಾಡ್ತದೆ. ದಯವಿಟ್ಟು RTI ಮೂಲಕ ಇವ್ರಿಗೆ ಕೇಳಿ, ಏನೇ ತಿನ್ಕೊಂಡಿದ್ರೆ ಮೂಲಭೂತ ಸೌಕರ್ಯ ಹೇಳ್ದಿರಂತ ನೀರಿನ ವ್ಯವಸ್ಥೆ ಇಲ್ಲ ಅಂತಂದ್ರೆ, ಅಮ್ಮ ಶೌಚಾಲಯಕ್ಕೆ ದುಡ್ಡು ತಗೋತಾರ? ಶೌಚಾಲಯಕ್ಕೆ ದುಡ್ಡು ತಗೋತಾರೆ. ಎಷ್ಟು?
5 ರೂಪಾಯಿ.
5 ರೂಪಾಯಿ ಶೌಚಾಲಯಕ್ಕೆ ಹೆಣ್ಮಕ್ಳು ದುಡ್ಡು ತಗೋತಾರೆ. ನೋಡಿ, ಉಚಿತ ಶೌಚಾಲಯ, ಉಚಿತ ಶೌಚಾಲಯ ಎಲ್ಲೂ ಕೂಡ ಇಲ್ಲ. 5 ರೂಪಾಯಿ ಹೆಣ್ಮಕ್ಳು ದುಡ್ಡು ತಗೋತಾರೆ. ಆಯ್ತಾ? ನೋಡಿ, ಇದು ಸಮಸ್ಯೆ ಆಗಿರುವಂಥದ್ದು. ಜೊತೆಗೆ ಟೈಮಿಂಗ್ಸ್ ಇಲ್ಲ, ಬಸ್ಗಳು ಟೈಮಿಂಗ್ಸ್ ಇಲ್ಲ. ಇಡೀ ರಾಜ್ಯದಲ್ಲಿ KSRTC ಬಸ್ಗಳಿಗೆ ಟೈಮಿಂಗ್ಸೇ ಇಲ್ಲ. ನಿಮ್ಗೆ ಅತಿ ಹೆಚ್ಚು KSRTC ಬಗ್ಗೆ ಸುದ್ದಿ ಮಾಡಿರೋದು ನಾನೇ ಮೈಸೂರು ಡಿಸ್ಟಿಕ್ಕಿಂದ. ಒಂದಷ್ಟು ಗ್ರಾಮಾಂತರಗಳಲ್ಲಿ ನಾವು ಮಾಡಿರೋ ಸುದ್ದಿಯಿಂದ ಕೆಲಸಗಳಾಗಿದೆ. ಮುಖ್ಯವಾಗಿ ನಾನು ಮಾಡ್ತಿರೋ ಉದ್ದೇಶ ಏನು ಅಂದ್ರೆ, ತಾವೇ ನೋಡ್ತಾ ಇದ್ರೆ ನೋಡಿ, ಲಾಸ್ಟ್ LED ಇದೆಯಲ್ಲ, ಲಾಸ್ಟ್ ಪಾಯಿಂಟ್ ಒಂದು, ಮತ್ತೆ ಇದೊಂದು ಪಾಯಿಂಟ್ ಅದು, ಮತ್ತೆ ಮಧ್ಯ ಒಂದು, ಮೂರೇ LED. Taluk wise ಎಷ್ಟು LEDಗಳು ಇರಬೇಕು ಅಂತಂದ್ರೆ ಪ್ರತಿಯೊಂದು ಪ್ಲಾಟ್ಫಾರ್ಮ್ ಕೂಡ LED ಇರ್ಬೇಕು. ಯಾಕಂದ್ರೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅದು ಆನ್ಲೈನ್ ಡಿಸ್ಪ್ಲೇ ಆಗ್ತಾ ಇರುತ್ತೆ ಯಾವ ಬಸ್ ಎಲ್ಲಿ ಹೋಗುತ್ತೆ ಅಂತ. ಇದು ಕರ್ಮ ಆಗಿರೋದು. ಹಾಗಾಗಿ RTI ಕಾರ್ಯಕರ್ತರು ಯಾರಿದ್ರ ಈ ಒಂದು ಭಾಗದ್ದು ಮತ್ತೆ ಇಡೀ ರಾಜ್ಯದ ಎಲ್ಲ KSRTC ಕಥೆನೇ ಇದೇನೆ. ದಯವಿಟ್ಟು RTI ಮೂಲಕ ಇವ್ರ ಯೋಗ್ಯತೆಗಳನ್ನ ಬಯಲು ಮಾಡಬೇಕು. ನಮಸ್ಕಾರ.
ಅವ್ರು ಕೇಳ್ಕೊಳ್ಳಿ, ಕೇಳ್ಬೇಡ ಗಾಡಿಯ ಇಲ್ಲಿ ಏನು ಕೇಳಕ್ಕೆ ಬರ್ತೀರ?
ಎಲ್ಲಿಗೆ ಹೋಗ್ಬೇಕು ನೀವು?
ನಾವು ಗೊಂದಳ್ಳಿಯವರು, KR ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ.
KR Pete taluk, Mandya ಜಿಲ್ಲೆ, ಹಾಸನ ಜಿಲ್ಲೆಯಿಂದ ಏನು ಓಡಾಡ್ತೀರಾ ಡೈಲಿ?
ಹ್ಞೂ, ಇಲ್ಲಿಂದ ಹೋಯ್ತು ಬರ್ತೀವಿ.
ಹಾ ಹಾ ಏನ್ ಕೇಳಿದ್ರಿ?
ಕೇಳೋಕ್ಕೋದ್ರೆ ಏನಂತಾರೆ ಅವರು ಅಂತಾರೆ, ಸರ್ ಗಾಡಿ ಎಷ್ಟು ಗಂಟೆಗೆ ಏನು ಅಂದರೆ ಇಲ್ಲೇ ಕೇಳ್ತಾರೆ, ಅಲ್ಲಿ ಫೋನ್ ನಂಬರ್ ತಗೋ ಅಲ್ಲಿಗೆ ಮಾಡ್ಕೊ ಅಂತಾರೆ.
ಎಲ್ಲಿಂದ ಎಲ್ಲಿಗೆ? ಎಲ್ಲಿಂದ ಎಲ್ಲಿಗೆ?
ನಾವು ಈ ಹೊರದೇಶ ಬಂದರೆ ಊರಿಗೆ ಚನ್ನಪಟ್ಟಣಕ್ಕೆ ಹೋಗ್ಬೇಕು, ಗುಂದಳ್ಳಿಗೆ, ಮಂಡ್ಯ ಜಿಲ್ಲೆ ಲಾಸ್ಟ್ ಕ್ವಾರ್ಟರ್ ನಮ್ಮೂರು.
ಹಾ ಹಾ KR ಪೇಟೆ ತಾಲೂಕಿಗೆ, ಹಾ ಹಾ ಹಾ
ನಮ್ಗೆ ಹತ್ತಾಗ ಹೋದ್ರೆ 15 ಕಿಲೋಮೀಟ್ರು.
ಹಾ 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 ಕೇಳಿದ್ರೆ ಏನಂತಾರೆ TC?
ಇಲ್ಲಿ ಬರ್ತೀವಿ. ಯಾವ ಅವರು ಇಲ್ಲೇ ಕೇಳ್ತಾರೆ, ಹೋಗಿ ಅಲ್ಲೇ ಕೇಳ್ಕೊಳ್ಳಿ, ಅವ್ರನ್ನ ಹೋಗಿ ಕೇಳ್ಕೊಳ್ಳಿ, ನಮ್ಮದು ಅದಕ್ಕೂ ಸಂಬಂಧ ಇಲ್ಲ ಅಂತಾರೆ.
ಎಲ್ಲಿ ಕೇಳ್ಬೇಕಂತ? ನೀವ್ಯಾಕೆ ಮತ್ತೆ TC ಆಗಿರೋದಿಲ್ಲಿ?
ಡಿಪಾರ್ಟ್ಮೆಂಟ್ ಏನು ಇವ್ರೇನು ಹಂಚ್ಕೊಂಡವ್ರ?
ಅಲ್ಲಲ್ಲ, ಇವ್ರೇನ್ ಬಾರ್ಡರ್ಗಳ ಎಲ್ಲ ಬಾರ್ಡರ್ಗಳನ್ನ ಹಂಚ್ಕೊಂಡ್ಬಿಟ್ಟಿದಾರಾ?
ಅಲ್ಲೇ ಕೇಳ್ತೀವಿ. ಹಾಂ, ಅದೇನು ಹಾಂ ಅದೇ ಹೋಗಿ ಅಲ್ಲೇ ಫೋನ್ ಮಾಡಿ ಕೇಳ್ಕೊಳ್ಳಿ, ಕೇಳ್ಪೇಟೆಗೆ ಡಿಪೋಗೆ ಅಂತಾರೆ.
ಗಡಿಯನ್ನೆಲ್ಲ ಹಂಚ್ಕೊಂಡ್ಬಿಟ್ಟಾರ ಇವ್ರು TCಗಳು.
ನಾವು ಅಲ್ಲಿ ಅದೇ ಗೊತ್ತಿಲ್ವ, ಅದೇ ಕೇಳ್ತಾ ಇದ್ದೀವಿ.
ಹಾ ಹಾ ಇವ್ರು ಯಾಕೆ ಮತ್ತೆ TC ಆಗಿರೋದಿಲ್ಲಿ? ಒಳ್ಳೆ ನರಸೀಪುರದಲ್ಲಿ TC ಹಾಕ್ರಿ ಆಗಿದ್ದಾರೆ ಇವರು.
ಅದನ್ನೇ ಹೇಳಿದ್ರೆ ಅವ್ರು ಇದು ಮಾಡ್ತಾವ್ರೆ. ಹೋಗಿ ಅಲ್ಲಿ ಅಯ್ಯೋ, ನಾವು ದಿನ ಕೇಳಿ ಬಿಟ್ಟು ನಾವು ಓಡಾಡಿ ಸುಸ್ತಾಗಿದ್ದೀವಿ.
ಯಾವಾಗ ಕೇಳಿದ್ರಿ?
ಅದಕ್ಕೆ ಹೆಂಗ ಮತ್ತೆ ಬಂದಿಲ್ಲ.
ಹಾ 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 ಎಸ್, ನೋಡಿ ಈಗ
ಸರ್ ಇವಾಗ ಬರ್ತದೆ ಸರ್.
ಬಸ್ ಬಂದಿರೋದು, ನಮ್ಮ ರೂಟ್ ಬಸ್ ಬಂದಿರೋ. ನಾನು ಇಲ್ಲಿಗೆ 4 ಟ್ರೈನ್ ಬಂದು 4:30, 4:30ಗೆ ಬಂದೆ. ನೋಡಿ, ಇದು ಕಿಕ್ಕೇರಿ ಮಾದಾಪುರ ಇಲ್ಲಿ ಇದೆಯಲ್ಲ, ನಾನು ಇಲ್ಲಿಗೆ ಹೋಗ್ಬೇಕು ಇಲ್ಲಿ.
ನೋಡಿ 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 ನಮ್ ಕಷ್ಟ ನೋಡಿ.
ಆಯ್ತಾ? ಸಿಕ್ಕಾಪಟ್ಟೆ. ಅಮ್ಮ, ಒಂದ್ ಸೀಟ್ ಹಾಕೊಂಬಿಟ.
ಇದು ಸರ್, ನೀವು ಅಪ್ಲೋಡ್ ಮಾಡೋದು ಯೂಟ್ಯೂಬಲ್ಲಿ ಹಾಕ್ತೀರಾ?
ಎಲ್ಲ ಕಡೆ ಬರ್ತದೆ. ಏನು ಹೇಳವ,
ಯೂಟ್ಯೂಬಲ್ಲಿ ನೇಮ್ ಏನಂತ ಇರುತ್ತೆ?
ನಂದು ಫೇಸ್ಬುಕ್ ಲೈವ್ ಬರ್ತಾ ಇದೆ, ಬಂದು ನಾಗರಾಜ್ ಅಂತ. ಎಲ್ಲ
ಏನಂತ? ಬನ್ನೂರು ಬನ್ನೂರು ನಾಗರಾಜ್.
ಮಾಧ್ಯಮ ಕೂಡ ಕಳಿಸ್ತೀನಿ. ಎಸ್ ಎಸ್ ಹಾಗಾಗಿ ತಾವೇ ನೋಡ್ತಾ ಇದ್ರೆ ನೋಡಿ, ಇದು ಇಡೀ ಸಮಸ್ಯೆ ಆಗಿರುವಂಥದ್ದು. ಆಗ ಮೂಲಭೂತ ಸೌಕರ್ಯ ನೋಡ್ರಿ, ಅದು ಮೈಸೂರು ಬಸ್ ಸ್ಟಾಪ್ ಕಣ್ರಿ, ಅದು ಅಲ್ಲಿ ಎದುರುಗಡೆ ಇದೆಯಲ್ಲ, ಅದು ಮೈಸೂರು ಬಸ್ ಸ್ಟಾಪ್. ಆಯ್ತಾ? ಯಾವ ತರ ಇದೆ ನೋಡಿ, ಅದೊಂದು ಶೀಟು, ಒಳ್ಳೆ ಶೆಡ್, ಕುರಿ ಕಟ್ಟಾಕೋ ತರ ಶೆಡ್ ತರ ಇದೆ ಅದು.
ಬರ್ತಾ ಇಲ್ಲಿ ಅಂತ. ಆಲ್ರೆಡಿ ನಾನು ಬಸ್ಸಲ್ಲಿ ಇದ್ದೀನಿ. ನೋಡಿ ಹೆಂಗೆ ಎಲ್ಲಿ ಬೀದಿಲಿ ನಿಂತಿರ್ತಾರೆ ನೋಡಿ ಇಲ್ಲಿ. ಏನು ಕೆಎಸ್ಆರ್ಟಿಸಿ ಬಸ್ಗಳಿಗೆ ಹೆಂಗೆ ಕಾಯ್ತಾರೆ ಜನ ಅಂತಂದ್ರೆ, ಎಲ್ಲ ಬಿಸಿಲಿದ್ರು ಇದೇ ಕತೆ, ಮಧ್ಯಾಹ್ನದ ಬಿಸಿಲಿದ್ರು ಇದೇ ಕತೆ, ಮಳೆ ಬಂದ್ರು ಇದೇ ಕತೆ ಆಯ್ತು. ಯಾಕೆಂದ್ರೆ ಅದು ಇಂಟರ್ ಸ್ಟೇಟ್ ಮತ್ತೆ ಸ್ಟೇಟ್ ಹೈವೇಗಳಿಗೆ ಹೋಗುವಂಥ ಬಸ್ಗಳು ಎಲ್ಲ ಕಡೆ ಕನೆಕ್ಟ್ ಆಗುವಂಥ ಹೊಳೆನರಸೀಪುರ ಜಂಕ್ಷನ್ ಇದು. ಒಂದು ಟ್ರೈನ್ ಜಂಕ್ಷನ್, ಇನ್ನೊಂದು ಕೆಎಸ್ಆರ್ಟಿಸಿ ಜಂಕ್ಷನ್. ಹಾಗಾಗಿ ನೋಡಿ ಹೆಂಗ್ ಜನ ಹೆಂಗ್ ಕಾಯ್ತಾರೆ.